ಹೆಣ್ಮಗಳು
ಡಾಕ್ಟರ್ ಅಂತ ಮಾತಾನ.
ಅವ ಧನ್ ಡಾಕ್ಟರ್ನ ಅಂತ ಅವ ಹೇಳ್ತಾನ್ರಿ ಸೂರ್ಯನ.
ಇವ ದನದ ಡಾಕ್ಟ್ರ್ ಮೂತೆ ಇವ.
ಹೌದು ಹೌದು.
ಇದು ಕರಿಬಾಲೆ ಮಂಗೆ ದನ ಡಾಕ್ಟ್ರ್ ತೆಗೆದ ಇದು.
ಹೌದು ಹೌದು.
ಟ್ಯಾಕ್ಟರ್ಗಳಾಗವ್ರು, ಟ್ಯಾಕ್ಟರ್ಗಳಾಗವ್ರು ಇವರು.
ಹಾಂ ಹಾಂ, ಡಾಕ್ಟರ್ ದನ ಡಾಕ್ಟರ್ ಸಾಧಾರಣ ತಿಳಿದೆ ಅನ್ನಿ. ದನ ಡಾಕ್ಟ್ರ್ ಮನುಷ್ಯ ಡಾಕ್ಟ್ರಿಗಿಂತ ಶಾಣೆ ಇರ್ತಾನ.
ಹೌದಲ್ರಿ.
ಮನುಷ್ಯರ ಡಾಕ್ಟ್ರಿಗಿಂತ ದನ ಡಾಕ್ಟ್ರ್ ಶಾಣೆ ಅದಾನ ಅಂದೆ.
ಹೌದಲ್ರಿ,
ಮನುಷ್ಯರ ಡಾಕ್ಟ್ರ್ ಏನು ಮಾಡ್ತಾನೆ, ನಿನಗೇನು ಆಕೈತೋ, ನನಗೆ ವಾಂತಿ ಆಕೈತ್ರಿ ಹೊಯ್ಕೋತೈತೆ, ಅವಾಗ ಮಾಡ್ತೈತೆ ಇಂಜೆಕ್ಷನ್ ಅದು.
ಕೇಳ್ತಾರ.
ಹೌದು ಹೌದು.
ಇದು ಏನು ದನ ಏನು ಹೇಳಂಗಿಲ್ಲ ಅವನಿಗೆ, ಹೇಳಾರ್ದೆ ಅವ ಕಂಡು ಹಿಡಿದ ಇಂಜೆಕ್ಷನ್ ಮಾಡ್ತಾನ.
ಹೌದಲ್ರಿ, ಮಾಡ್ತಾರ.
ಅದು ದನ ಡಾಕ್ಟರ್ ಇದ್ದಂಗೆ ತಿಳ್ಕೊನಿ. ಮಶಮಾಳ ಮೌಲ ಸಾಬ್ ಅಂದ್ರೆ ಏನು ಅಲಗರಿಸಿ ತಿಳ್ಕೊಬೇಡ, ಇವ ದನದ ಡಾಕ್ಟರ್ ಅದಾನ್ರಿ ಅಂತ ಹೇಳ್ತಾನೆ.
ಹೌದು.
ದನದ ಡಾಕ್ಟರನ್ನು ಕಡಿಮೆ ತಿಳಿದೆ ನೀನು. ದನದ ಡಾಕ್ಟರ್ ಏನೂ ನೋಡ್ಲಾರ್ದೆ ಅದಕ್ಕೆ ನೋಡಿದ ಕೂಡಲೇ ಪ್ರಾಣಿಗೆ ಇದೇ ಆಗ್ಯದ ಅಂತ ಕಂಡು ಹಿಡಿದು ಇಂಜೆಕ್ಷನ್ ಮಾಡ್ತಾನವ.
ಹೌದು ಹೌದು.
ಇವ ಎಲ್ಲ ಹೇಳಿ ಹೊಯ್ಕೊಂಡು ಹಾ ಹೂ ಅಂದು ನೀವು ಇಂಜೆಕ್ಷನ್ ಹಾಕೋದು ಹಿಂದಾಗರ್ಸಿ ಹಿಂದಾಗರ್ಸಿ ಹಿಂಗೆ ಆಕೈತ್ರಿ, ನನಗೆ ಹಂಗೆ ಆಕೈತ್ರಿ, ನನಗೆ ಹಿಡ್ಕೊಂಡು ಏನು ಮಾಡ್ತೀರಿ ನೋಡ್ರಿ.
ಹಾಂ, ಎದುರುಗಡೆ ಮಾಡೋದು.
ಇವ ಒಬ್ಬ ಇಂಥವು ಏನು ಮಾಡ್ದತ್ತ, ಡಾಕ್ಟ್ರ್ ಬಲ್ಲಿ ಹೋದಿವ.
ಏನ್ ಮಾಡ್ತಾರ್ರಿ? ಹೌದು.
ಡಾಕ್ಟರ್ ಬಲ್ಲಿ ಹೋದ ಕೂಡಲೇ ಇದು ಅರುಚಿದ್ ಮೊದಲೇ ಇದು ಹುಚ್ಚರ ದವಾಖಾನಿಂದ ಕರ್ಕೊಂಡು ಹೋದ್ಯಾರ ಅದಕ್ಕೆ.
ಹೌದು ಹೌದು.
ಡಾಕ್ಟ್ರ ಏನು ಆಲಕತ್ತದ ಅಂದ ಇವ.
ಏನಂದ್ರಿ?
ಹೆಂಗೆ ಆಲಕತ್ತದ ನಿನಗೆ ಅಂತ ಕೇಳ್ದವ.
ಹೌದು ಹೌದು.
ಏನಿಲ್ರಿ ಡಾಕ್ಟರ್ ಸಾಹೇಬ್ರ, ನಿಮ್ಗೆ ಹಿಡಿದು ಒದಂಗೆ ಆಲಕತ್ತದ್ರ ನನಗೆ ಅಂದತ್ತು. ಹಿಡಿದಕ್ಕೆ ಇಂಥ ಹುಚ್ಚ ಇದು ಹುಚ್ಚರ ದವಾಖಾನಿಗೆ ಒಯ್ದು ಹಾಕಂದ್ರತ್ತ.
ಹೌದು ಹೌದು.
ಇಂಥವು ಮಾತಾಡೋ ಡಾಕ್ಟರ್ ತರಬ್ಯಾಡ ಇದು.
ಹೌದು ಹೌದು.
ಇದು ದನ ಡಾಕ್ಟರ್ ಮನುಷ್ಯ ಡಾಕ್ಟರ್ಗಿಂತ ಶಾಣೆ ಅದ, ನಾವೇನು ಅಲಗರ್ಜಿ ತಿಳಿದಿದ್ದ ಅನ್ನಿ. ಅದಕ್ಕೆ ಮಾತನ್ನು ಮಾತಾಡಬೇಕಾದ್ರೆ ಒಂದು ರೀತಿ ಮ್ಯಾಗ ಮಾತಾಡ.
ಹೌದಲ್ರಿ.
ಎಲ್ಲರಿ ನಾ ಬಾಯಿ ಮನ್ಯಾಗ ಬಿಟ್ಟು ಬಂದಿನಿ ತಿಳಿದ್ರೆ ಇಬ್ರು.
ಎದ್ದಿದಾರೆ.
ನಾ ಸಹಜ ನಿಮಗೆ ಏನ್ರಿ ಅಂದ್ರೆ ನನಗೆ ಅನ್ಬೇಕಾಗಿತ್ತು, ಅಲ್ಲಾರ್ದೆ ಅಂದಿರಿ ಅಂದ್ರೆ ನಿಮ್ಗೆ ಬಿಡೋದೇ ಬೇಡ ಬಿಸಿಲಾಗಿ.
ಹೌದು.
ಏ ಗಂಡಿನಲ್ಲಿ ನಾಲ್ಕು ಜಾತಿ, ಹೆಣ್ಣಿನಲ್ಲಿ ನಾಲ್ಕು ಜಾತಿ, ಹುಚ್ಚಿ ಯಾವ್ಯಾವ ಜಾತಿಗಳು ತಿಳಿಸುವೆ ನಿನಗ. ಹಸ್ತಿನಿ ಚಿತ್ತಿನಿ ಶಂಕಿನಿ ಪದಿಮಿನಿ ನಾಲ್ಕು ಜಾತಿ ಹೆಣ್ಣ ಜಗದಾಗ, ಅಶ್ವ ಮೃಗ ರಹಸ್ಯ ಶಶಿಕ ಗಂಡಾವಾಗ. ಇವೇ ಜಾತಿಗಳು ಮುಂದ ಸಾಲಾವಳಿ ನೋಡುವಾಗ ಗುಣಶಿಯ ಬೀಗತಾನ ಮಾಡ್ತಾರಾವಾಗ. ಹಸ್ತಿನಿ ಜಾತಿಯ ಹೆಣ್ಣ ಸಂದಿಗೊಂದಿ ತಿರಗತೈತಿಯ, ಇದು ಶಂಕಿನಿ ಜಾತಿಯ ಹೆಣ್ಣ ಇರತೈತಿ ಹ್ಯಾಂಗ.
ಮತ್ತೆ ಹ್ಯಾಂಗ್ರಿ ಇದು? ಅದು ಏನು ಮಾಡ್ತದ್ರಿ?
ಇದು ತವರ ಮನ್ಯಾಗ ಹೋಗಿ ಎಣ್ಣ ಕೂಡ್ತದ ಆವಾಗ, ಇದು ಗಂಡಗ ಶಂಕ ಹೊಡಿಲಕ ಹಚತದ ಆವಾಗ.
ಹಸ್ತಿನಿ ಜಾತಿ ಹೆಣ್ಣ ಮುಗೀತು, ಶಂಕಿನಿ ಇದು ಮುಗೀತು, ಚಿತ್ತಿನಿ ಜಾತಿ ಇರ್ತದ ಚಿತ್ತ ಬಂದಂಗ.
ಜಿಯ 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 ಜಿ
ಪದ್ಮಿನಿ ಜಾತಿಯ ಹೆಣ್ಣ ಜಗತ್ತದೊಳಗ ಶ್ರೇಷ್ಠ ಇದು.
ಹ್ಯಾಂಗ ಶ್ರೇಷ್ಠ ರೀ?
ಇದು ಸತತ ಇರ್ತೈತಿ ತನ್ನ ಗಂಡನ ಮನಿಯಾಗ.
ಹೌದ್ರಿಪ್ಪ.
ಗಂಡನೇ ಗುರುವ ಗಂಡನೇ ದೇವರ ಸೇವೆ ಮಾಡ್ತದಾವಾಗ ಇದು ಮಾನಪತಿಯ ವೃತ್ತಿ ನೋಡು ಜಗತ್ತದ ಒಳಗ. ಪದ್ಮಿನಿ ಜಾತಿಯ ಹೆಣ್ಣ ನಂಬಿದವರಿಗೆ ಎಂದು ಮೋಸ ಮಾಡುವುದಿಲ್ಲ ಭವದಾಗ.
ಜಿಯ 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 ಜಿ.
ಗಂಡಿನಲ್ಲಿ ನಾಲ್ಕು ಜಾತಿ, ಹೆಣ್ಣಿನಲ್ಲಿ ನಾಲ್ಕು ಜಾತಿ.
ಹೌದಲ್ರಿ.
ಹಸ್ತಿನಿ, ಚಿತ್ತಿನಿ, ಶಂಖಿನಿ, ಪದ್ಮಿನಿ ಅಂತ ನಾಲ್ಕು ಜಾತಿ ಹೆಣ್ಣಿರ್ತದ.
ಹೌದು.
ಅಶ್ವ, ಮೃಗ, ವೃಷ, ಶಶಿಕತ್ತ ನಾಲ್ಕು ಗಂಡ ಜಾತಿಗಳಿರ್ತಾವ. ಈ ಜಾತಿಗಳು ಯಾವಾಗ ಗುಣಿಸ್ತಾರಂದ್ರ ಯಾರ ಹೆಣ್ಣು ನೋಡಿ ಬರ್ತಾರ ನೋಡು.
ಹೌದು.
ಹೆಣ್ಣು ನೋಡಿ ಬಂದ ಕೂಡಲೇ ಮತ್ತೆ ಗಂಡ ಹೆಣ್ಣು ಎರಡೇ ಇದ್ದು ಅಂದ್ರೆ ಸಾಲವಳಿ ಅದು ಕೇಳಬೇಕು.
ಹಾಂ, ಕೇಳಬೇಕಲ್ರಿ.
ಆವಾಗ ಏನು ಕೇಳ್ತಾರ ಅವರು, ಈಕಿಗೆ ಇವನಿಗೆ ಹೊಂದಾಣಿಕೆ ಆಗ್ತದಿಲ್ಲ ನೋಡ್ರಿ ಗುಣಿಸಿ ಅಂತ ಹೇಳ್ತಾರೆ.
ಹೌದು ಹೌದು.
ಅಂದ್ರೆ ಇದು ಯಾವ ಜಾತಿ ಹೆಣ್ಣು ಐತೆ ಅಂತ ಅದ್ರಾಗ ಗುರ್ತಾಗ್ತದೆ. ಮತ್ತು ಜೇರು ಕರ್ತದು ಮನ್ಯಾಂದೇ ಇತ್ತು ಮಾಡೋದಿತ್ತು, ಏ ಇರ್ಲಿ ಇದು ಕೂಡಿ ಬಂದಿಲ್ಲ ಮನ್ಯಾಂದ ಐತಿ ಹೆಸರು ಬದಲಿ ಮಾಡ್ಕೇಸಿಂದ ಮಾಡಿಬಿಡು ಅಂತ ಹೇಳ್ದ ಅಂದ್ರವ ಮುಂದೊಂದು 5-6 ತಿಂಗಳಿಗೆ ಮಡ್ಡ ಅವೇ ತಯಾರು ಚಾಲು ಆಗ್ತದದು.
ಅವಾಗ ಹೆಂಗ ಆಗ್ತದ್ರಿ? ಹೌದು ಹೌದು
ಯಾಕಂದ್ರೆ ಕೂಡಿರೋದಿಲ್ಲ, ಸಾಲಾವಳಿನೇ ಕೂಡಿರೋದಿಲ್ಲ ಅದು ಮೊದಲು, ಅದು ಬ್ಯಾರೆನೇ ಆಗಿರ್ತದೆ, ನಕ್ಷತ್ರ ಬದಲಾಗಿರ್ತದೆ.
ಹೌದು ಹೌದು, ಬ್ಯಾರೆ ಇಟ್ಟಿರ್ತಾರೆ. ಹೌದು
ಈ ಪದ್ಮಿನಿ ಜಾತಿ ಹೆಣ್ಣು ಹೆಂಗಿರ್ತೈತಪ್ಪ ಅಂದ್ರೆ ಗಂಡನೇ ಗುರು ಗಂಡನ ದೇವರತ್ತ ತಿಳಿದುಕೊಂಡು ಗಂಡನ ಸೇವೆ ಮಾಡಿ ಇವರ ತಾಯಿ ತಂದೆ ಹೆಸರನ್ನು ತರ್ತದೆ ಅದು ಪದ್ಮಿನಿ ಜಾತಿ ಹೆಣ್ಣು.
ಹೌದು ಹೌದು.
ಇದು ಶಂಕಿನಿ ಜಾತಿ ಹೆಣ್ಣು ಹೆಂಗಿರ್ತದೆ, ಇದು ಹಾಡೋದು ಬಂದ ನೋಡೋದಕ್ಕೆ ಶಂಕಿನಿ ಜಾತಿ ಇದು.
ಹೌದು ಹೌದು.
ಇದು ತವ್ರ ಮನ್ಯಾಗ ಕೂತು ಗಂಡಗೆ ಹೊಯ್ಕೊಳಕ್ಕೆ ಹಚ್ಚಿಸೋದು ಇದು.
ಹೌದಲ್ರಿ.
ಇದು ಶಂಕಿನಿ ಜಾತಿ ಇದು. ಮತ್ತು ಚಿತ್ತಿನಿ ಜಾತಿ ಅಂದ್ರೆ ಚಿತ್ತ ಬಂದಂಗೆ ಸುಮ್ಮ ತಿರುಗೋದು, ಅಡುವೆ ಸುಮ್ಮನೆ ಬೇಕೋತ್ ಮಂದಿಗೆ ಸುಮ್ಮ.
ಹೌದು ಹೌದು.
ಇದು ಹಸ್ತಿನಿ ಜಾತಿ ಹೆಣ್ಣಂದ್ರೆ ಇದು ಯಾವತ್ತೂ ತನ್ನ ಅಪರಾಧದಲ್ಲೇ ಇರೋದು, ಬರೀ ಜಗಳ ಗಂಟೆ ಇರ್ತದೆ ಅದು.
ಹೌದು.
ಅದಕ್ಕೆ ಎಲ್ಲರಿಗಿಂತ ಅದರೊಳಗೆ ಶ್ರೇಷ್ಠವಾದಂಥ ಜಾತಿ ಅಂದ್ರೆ ಪದ್ಮಿನಿ ಜಾತಿ ಹಣ್ಣು ಇರ್ತದೆ. ಈ ಪದ್ಮಿನಿ ಜಾತಿ ಹೆಣ್ಣುಗಳನ್ನು ಯಾವ್ಯಾವ್ದು ಅಂದ್ರೆ ಸತ್ಯವಾನ ನಂದ ಸತಿ ಸಾವಿತ್ರಿ ಮತ್ತು ಹೇಮರೆಡ್ಡಿ ಮಲ್ಲಮ್ಮನಂಥವ್ರು ಇಂಥ ಶ್ರೇಷ್ಠವಾದಂಥ ಪದ್ಮಿನಿ ಜಾತಿ ಹೆಣ್ಣುಗಳು ಇವೆಲ್ಲ.
ಹೌದು.
ಅದಕ್ಕೆ ಮೂರ್ತಿ ಮರಿ ಆದ್ರೆ ಕೀರ್ತಿ ಹಸರಾಮ್ ಉಳ್ದದ ಅವ್ರದ್ದು.
ಹೌದಲ್ರಿ, ಉಳ್ದದ
ಅದಕ್ಕೆ ಇವೆಲ್ಲ ಶ್ರೇಷ್ಠತೆ ಮಹಾನ್ ಪತಿವ್ರತೆ ಇರ್ತದ ಅದು ಪದ್ಮಿನಿ ಜಾತಿ. ಇವೇನು ಹಾಡು ಅದಾವ ನೋಡಿ ಇವು.
ಇವು ಹೆಂಗ್ರಿ?
ಇವು ಶಂಕಿನಿ, ಹಸ್ತಿನಿ, ಇವು ಚಿತ್ತಿನಿ ಅದಾವ ಇವು.
ಹೌದು ಹೌದು.
ಇವು ಮೂರು ಜಾತಿ ಅದಾವ ಹಾಡು ಒಟ್ಟು.
ಹೌದು ಹೌದು,
ಇವ್ರ ಬಲ್ಯಾಗ ಏನೂ ಧರ್ಮ ಇರಂಗಿಲ್ಲ.
ಹೌದು.
ಯಾಕಂತ ತಿಳ್ಕೊ, ಚಿತ್ತ ಬಂದಂಗೆ ಕೆಲಸ ಮಾಡು ಇವು. ಮತ್ತು ಅಶ್ವ, ಮೃಗ, ವೃಷ, ಶಶಿಕ ಅಂದ್ರೆ ಶಶಿಕ ಜಾತಿ ಮತ್ತು ಪದ್ಮಿನಿ ಜಾತಿಗೆ ಕೊಡಿಸ್ತಾನವ.
ಹೌದು.
ಅದಕ್ಕೆ ಗುಣಾದಿಗಳ ಲೆಕ್ಕ ಮಾಡಿ ಗುಣಿಸಿ ಮುಂದೆ ಕೂಡಿಸಿ ಹಿಂಗೆ ಮದುವೆ ಮಾಡ್ರಿ ಅಂತ ಹೇಳ್ತಾನೆ. ಅದಕ್ಕೆ ಈ ಜಾತಿಗಳು ಇದು ಹಿಂದಿ ವಿಜ್ಞಾನಿ ವಿದ್ಯಾ ಭಾಂಡಾರದೊಳಗೆ ಬರೀತದ.
ಹೌದಲ್ರಿ.
ಸಂಶಯ ಬಂದ್ರೆ ನಿನ್ನ ಕಲಿಸಿದವ ಹೋಗಿ ಕೇಳ್ಕೊಬಾ ನೀ ಮತ್ತೆ ಹೊಳ್ಳಿ.
ಕೇಳ್ಕೊಂಡು ಬರ್ರಲ್ಲ.
ಏ 28 ನಕ್ಷತ್ರದಲ್ಲಿ ಅಭಿಜಿತ ನಕ್ಷತ್ರಕ್ಕ
ಅವಾಗ ಏನಾಗ್ತದ್ರಿ?
ಅದಕ್ಕ ಗಣಿತಕ ಯಾಕ ಹಿಡಿಲಿಲ್ಲ ಅಂತ ಕೇಳ್ತಾಳ ನನಗ.
ಹೌದ್ರಿ.
ಅದಕ್ಕ ಗಣಿತಕ ಯಾಕ ಹಿಡಿದಿಲ್ಲ ಹೇಳ್ತೀನಿ ಶಾಸ್ತ್ರದ ಒಳಗ. ಅದು ನಪುಂಸಕ ಲಿಂಗ ಅಭಿಜಿತ ನಕ್ಷತ್ರ ಆವಾಗ. ಅಭಿಜಿತ ನಕ್ಷತ್ರದಲ್ಲಿ ಗಂಡ ಹೆಂಡತಿ ಕೂಡ್ಕೊಂಡ್ರ ಹಿಜಡ್ಯ ಹುಟ್ಟತೈತಿ ನೋಡ ಮನಿಯಾಗ.
ಜಿಯ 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 ಜಿ.
ಅದಕ್ಕೆ ಲೆಕ್ಕಕ್ಕ ತಗೊಂಡಿಲ್ಲ 27 ಲೆಕ್ಕಕ್ಕ ಇವತ್.
ಹೌದ್ರಿಪ್ಪ.
ಅಂದ್ರ ಅಭಿಜಿತ ನಕ್ಷತ್ರ ಅಂದ್ರೆ ನಪುಂಸಕಲಿಂಗ ಅದು.
ಹೌದಲ್ರಿ.
ಸ್ತ್ರೀಲಿಂಗ ಪುರುಷಲಿಂಗ ಈ ಸತ್ ಸಾಲಿ ಒಳಗೆ ಹೇಳ್ತಾರ.
ಹೌದಲ್ರಿ.
ಇದು ಹಾಡುದು ಪುರುಷಲಿಂಗ, ಅದು ಸ್ತ್ರೀಲಿಂಗ. ನಪುಂಸಕಲಿಂಗ ಒಂದು ಬರ್ತೈತೆ ಅದು.
ಹೌದು ಹೌದು.
ಅದು ತಾಳಿ ಹೊಡೆದಕ್ಕೆ ರೊಕ್ಕ ಬಿಡೋದು 10 ರೂಪಾಯಿ ಡೊರೆದಾಗ ಕದು ಹುಡ್ತದ ಆ ನಕ್ಷತ್ರದಾಗ.
ಹೌದು ಹೌದು.
ಅದಕ್ಕೆ ಇದು ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತ ಅದು ಲೆಕ್ಕಕ್ಕೆ ತಗೊಂಡಿಲ್ಲ.
ಹೌದು.
ಈಗಿನಿಂದ ಅದಾವ ನೋಡಿ ಇವು, ಇವು ತಾಳಿ ಹೊಡಿವೆ ಇವು.
ಹೌದು ಹೌದು.
ತಾಳಿ ಹೊಡೆದಕ್ಕೆ ರೊಕ್ಕ ಬಿಡು 10 ರೂಪಾಯಿ.
ಹೌದು ಹೌದು.
ಅವು ಯಾರು ಕೊಡಂಗಿಲ್ಲ ಅಂದ ಕೂಡಲೇ ಬೇಯ್ದು ಕೊಟ್ಟು ಕೂಡ ತೊಗೊಂಡು ಹೋಗೋದು.
ಹೌದು.
ಅದಕ್ಕೆ ಈ ನಕ್ಷತ್ರದೊಳಗೆ ಇಂಥದ್ದು ಜನಿಸಿ ಬರ್ತದಂತ ಅದು ಗಣಿತಕ್ಕೆ ತಗೊಂಡಿಲ್ಲ. ಇದು ಮುಗಿದ ನಂತರ ಮತ್ತೇನು ಕೇಳ್ತಾಳ?
ಮತ್ತೇನು ಕೇಳ್ತಾರ್ರಿ?
ಕಾಮಧೇನು ಕಲ್ಪವೃಕ್ಷ ಯಾವಲ್ಲಿ ಉತ್ಪನ್ನ ಆಗೈತೆ ಅಂದ್ರೆ ಕೃತಯುಗದಲ್ಲಿ ದೇವದಾನವರು ಸಮುದ್ರ ಮಥನ ಮಾಡುವಾಗ ಕಾಮಧೇನು ಕಲ್ಪವೃಕ್ಷ ಅಲ್ಲಿ ಉತ್ಪನ್ನ ಆಗೈತಿ.
ಹೌದು.
ಮತ್ತು ಇದು ಮುಗಿದ ನಂತರ ದೇವರ ಗುಡಿ ಒಳಗೆ ಗಂಟೆ ಯಾಕೆ ಕಟ್ತಾರ?
ಹೌದಲ್ರಿ, ಅದೊಂದು ಕೇಳ್ತಾರ.
ಪೂಜೆದ ಟೈಮಿಗೆ ಶಾಂತಿ ಯಾಕೆ ಹೊಡಿತಾರ?
ಹೌದು.
ಅದು ಎಲ್ಲಿದ್ದು ಎಷ್ಟು ದಿನದಲ್ಲಿ ಸಿಟ್ಟು ಇಟ್ಕೊಂಡು ಬಂದಿರ್ಬೇಕು ಈಕಿ ನನ್ನ ಮ್ಯಾಗ್ರಿ.
ಭಾಳ ಭಾಳ ಹೇಳ್ಯಾರ.
ಹೌದು ಹೌದು.
ಇರ್ಲಿ ಹಾಕಿದ್ ಏಟದ ನೋಡೋಣ. ಏ ದೇವರ ಗುಡಿ ಒಳಗ ಗಂಟಿ ಯಾಕ ಕಟತಾರ ಅಂದಿ, ಅವರು ಪೂಜೆದ ಟೈಮಕ್ಕ ಶಂಕ ಹೊಡಿತಾರ ಯಾತರ ಸಲವಾಗ.
ಹೌದ್ರಿ.
ಆ ಸಂಸಾರ ಚಿಂತ್ಯಾಗ ಮಾನವ ಇರ್ತಾನಾವಾಗ, ಇನ್ನ ಶಂಕ ಗಂಟಿಯ ತಮ್ಮ ಹೊಡಿತಾನಾವಾಗ. ಗಂಟಿ ಹೊಡೆದು ಭಕ್ತ ಗುಡಿಯಾಗ ಹೋಗತಾನ, ಭಕ್ತನ ಚಿತ್ತ ಶುದ್ಧ ಆಗ್ತದಾವಾಗ.
ಜಿಯ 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 ಜಿ.
ಆ ವಿಚಿತ್ರ ಗುಡಿ ಎದರ ಹೊಸ್ತಲ್ದಾಗ ಇಟ್ಟಾರ ಎದಕ?
ಹೌದು ಕೇಳ್ಯಾರ.
ಏ ಕೂರ್ಮ ಅವತಾರ ಭಗವಂತ ತಾಳಿದಾವಾಗ ಅದಕ್ಕೆ ಆ ವಿಚಿತ್ರ ಇಟ್ಟರದರ್ ಒಂದ ಗುಡಿಯಾಗ ನನ್ನ ಭಗವಂತನ ಸ್ವರೂಪ ಇದು ತಿಳ್ಕೋ ಆವಾಗ. ಮತ್ತೆ ಇದು ಮುಗಿದ ಕೂಡಲೇ ಮತ್ತೊಂದು ವಿಷಯ ತಂದಿ ಯಾತಕ್ಕ ವಿಷಯ ಚೇಳ ಹಡದಿಲ್ಲ ಆವಾಗ. ಚೇಳ ಹಡಿಬೇಕಾದ್ರ ಚೇಳಿಗೆ ಹಾದಿ ಯಾಕ ಮಾಡಲಿಲ್ಲ
ಆದ್ರ ಮಾಡಿಲ್ರಿಪ್ಪ.
ಅಂದ್ರ ಒಮ್ಮೆ ಹಡದು ಚೇಳ ಸತ್ತ ಹೋಗ್ತದಾವಾಗ.
ಇದು ಹ್ಯಾಂಗ್ರಿ?
ಈ ಚೇಳಿಗೆ ಯಾರ್ದು ಶಾಪ ಐತಿ ಬರಕೋ ಪಾಟ್ಯಾಗ, ಇದು ಚೇಳ ಇಸಾ ಕುಡಿದಿತ್ತು ಕೃತಾಯುಗದಾಗ. ಭಗವಂತ ಕಾಳಕೂಟ ವಿಸ ಕುಡಿ ಸಮಯದಾಗ ಹಾವ ಚೇಳ ಬಂದು ಕುಡಿತು ಆವಾಗ. ಭಗವಂತ ಚೇಳಿಗೆ ಅಂದ, ನನ್ನ ಆಜ್ಞೆ ಮೀರಿ ನೀನು
ಏನ್ ಮಾಡ್ತೀರಿಪ್ಪ?
ಈ ಕಾಳಕೂಟ ವಿಸ ನೀನು ಕುಡಿದಿದಿ ಅಂದಾಗ
ಅಂದಾಗ ಏನಾಗ್ತದ್ರಿ?
ನಿನಗ ಒಮ್ಮೆ ಗರ್ಭ ಧರಿಸಿ ಒಮ್ಮೆ ಸಾಯ್ಬೇಕಾವಾಗ ನಿನಗ ಇವನಿ ದ್ವಾರ ಇಲ್ಲ ನೋಡ ಹಡಿಯು ಸಲವಾಗ. ಬೆನ್ನಿನಿಂದೆ ಹುರಿ ಬಿಚ್ಚಿ ಚೇಳ ಸತ್ತ ಬಿಡತೈತಿ, ಮಕ್ಕಳು ಹೊರಗ ಬರ ತಾವು ಆಮ್ಯಾಗ. ಹಾವ ಹೋಗಿ ಕುಡದ ಕೂಡ್ಲೆ ಹಾವಿಗೆ ಶಾಪ ಕೊಟ್ಟ, ನಿನಗ ನೋಡಿದವರು ಕಲ್ಲ ಒಗಿಲಿ ಅಂದಾವಾಗ.
ಅವಾಗ ಏನಾಯ್ತ್ರಿಪ್ಪ ಅದಕ್ಕ? ಹೌದ್ರಿ.
ಅದಕ್ಕೆ ಹಾವ ಚೇಳ ಇಸಾ ಕುಡದ ಮೀರಿ ಯಾವಾಗ ನನ್ನ ಭಗವಂತ ಶಾಪ ಇವರಿಗೆ ಕೊಟ್ಟನಾವಾಗ. ಚೇಳಿಗೆ ಹಾವಿಗೆ ಶಾಪ ಆಯಿತು, ನಿನಗೆ ಯಾವ ಶಾಪ ಹತ್ತಿತು? ತಿರುಗಿ ಕೇಳಿದರ ಉತ್ತರ ಇಲ್ಲ ನಿನ್ನ ಕಡಿಗ.
ಯಾಕಂದ್ರ ತಿಳ್ಕೋ ವಿಷಯ ಅದು ಬಳಕೊಂಡು
ಏನ್ ಮಾಡ್ಬೇಕ್ರಿ?
ಹೌದು ಹೌದು.
ಸುಮ್ಮನೆ ಎರ್ಥ ಕಳ್ಕೋ ಬ್ಯಾಡ ಜಗದಾಗ.
ಹೌದ್ರಿ.
ಇನ್ನ ಕಾಮಧೇನು ವಿಷಯ ನಿನಗ ಹೇಳಿನಿ ಹೇಳಾಗ, ಇನ್ನ ಬ್ರಹ್ಮನ ಶಿರ ಎಲ್ಲಿ ಹೋಯ್ತು ಆವಾಗ. ಬ್ರಹ್ಮನ ಶಿರ ಬ್ರಹ್ಮ ಕಪೋಲಿ ಶಿವ ಮಾಡಿಕೊಂಡ, ಐದನೆಯ ಶಿರ ಇವಂದು ಹೋಯ್ತು ಆವಾಗ.
ಜಿಯ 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 ಜಿ
ನೀರಿಗೆ ಹೊಲಿ ಬಂದಾರ ಯಾವಲ್ಲಿ ತೊಳಿಬೇಕು,
ಹೌದು, ಕೇಳ್ಯಾರಿಪ್ಪ ಇದನ್ನ.
ಇನ್ನ ಮನುಷ್ಯಾಗ ಹೊಲಿ ಬಂದ್ರ ನೀರ ಹಾಕಿ ತೊಳಿತಾರ ಆವಾಗ.
ಹೌದ್ರಿ.
ಈ ನೀರಿಗೆ ಹೊಲಿ ಬಂದ್ರ ಯಾವಲ್ಲಿ ತೊಳಿಬೇಕಾವಾಗ, ಹುಚ್ಚಿ ನೀರಿಗೆ ಹೊಲಿನೇ ಬರುವುದಿಲ್ಲ ಗುರುತಿಲ್ಲ ನಿನಗ. ದೊಡ್ಡದ ಒಂದ ಗಟಾರ ಐತಿ, ಮಳಿ ಭಯಂಕರ ಬಡಿತೈತಿ, ಗಟಾರ ನೀರು ಹರ್ಕೊಂಡ ಹೋಯ್ತು ಹಳದಾಗ.
ಜಿಯ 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 ಜಿ.
ಹಳ್ಳ ಹೋಗಿ ಹೊಳಿಗೆ ಕೂಡ್ತು, ಹೊಳಿ ಹೋಗಿ ಸಮುದ್ರ ಕೂಡ್ತು,
ಹೌದು ಹೌದು.
ಏನಾಯ್ತ್ರಿ?
ತನ್ನ ನೀರಿನಿಂದೆ ನೀರ ಸ್ವಚ್ಛ ಆಯ್ತು ಆವಾಗ.
ಹೌದ್ರಿ.
ಅಲ್ಲಿ ಮತ್ತ ಮಾಡ ಬಂದ ಬತ್ತು ದಿಂಡೂರೂರೀಗ, ಅದು ತಾನೇ ಸ್ವಚ್ಛ ಆಯಿತು ನೋಡ ತನ್ನ ಪಾಡೀಗ. ನೀರಿಗೆ ಹೊಲಿ ಬಂದ್ರ ತೊಳಿಬೇಕು ಯಾವಲ್ಲಿ, ಬೆಂಕಿಗೆ ಚಳಿ ಬಂದ್ರೆ ಕಾಸ್ಬೇಕು ಯಾವಲ್ಲಿ.
ಹೌದಲ್ರಿ.
ಇನ್ನ ಬ್ಯಾಸಿಯಾಗ ಏನು ತಂಡಿನ ಹಿಡಿತದ ಅನಿಗೆ?
ಹೌದು ಹೌದು.
ಅದಕ್ಕೆ ಹ್ಯಾಂಗೈತೆ ತಿಳ್ಕೊ, ನೀರಿಗೆ ಹೊಲಿ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂದ್ರ ನೀರಿಗೆ ಹೊಲಿ ಬಂದ್ರೆ ನೀರೇ ತೊಳ್ಕೊತದ.
ಹೌದು.
ಈ ಸದ್ ಒಂದು ಗಠಾರ ಐತೆ ತಿಳ್ಕೊ, ಇಲ್ಲಿ ಹಾಡ್ಕಿ ಬಂದೇವು ನಾವು. ಈ ಗಠಾರ್ ನೀರಿಗೆ ಬಂದು ಮಳಿ ಬಂದ ಕೂಡಲೇ ಗಠಾರ್ ತುಂಬಿ ಹೋಗ್ತದ.
ಹೌದಲ್ರಿ, ಹೋಗ್ತದ.
ನೀರು ಬಂದು ಬೀಳ್ತದ, ಅದ್ರಾಗ ನೀರೇ ಕರ್ಕೊಂಡು ಹೋಗ್ತದ ಮತ್ತೆ ಬೇರೆ ಕಡೆ.
ಹೌದು.
ಈ ಹಳದಾಗ ಹಾಯ್ಸ್ಕಿಸಿ ಎಲ್ಲಿಗೆ ಹೋಗೈತಿ? ಹೊಳಿಗೆ ಹೋಗ್ತದ. ಮತ್ತು ಮುಂದೆ ಹೊಳಿ ಹೋಗಿ ಸಮುದ್ರ ಕೂಡ್ತದ.
ಹೌದಲ್ರಿ.
ಸಮುದ್ರ ಕೂಡಿ ಮೂವತ್ತು ಅಲೆಗಳಾಗಿ ಮತ್ತೆ ಇಲ್ಲಿಗೆ ಬರ್ತದ ಹೊಳಿ ಮಳೆಯಾಗಿ. ನೀರೇ ನೀರಿಗೆ ತೊಳ್ಕೊಂಡದ. ನಿನಗತ್ಲಿ ಅದು ನೀರು ಪವಿತ್ರವಾದಂಥ ಜಗತ್ತಿನೊಳಗೆ. ಅದಕ್ಕೆ ಎಲ್ಲ ಧರ್ಮದೊಳಗೆ ಪ್ರಥಮ ಆದ್ಯತೆ ನೀರಿಗದ.
ಹೌದು ಹೌದು.
ಒಂದು ಲಿಂಗ ಪೂಜೆ ಮಾಡಬೇಕಾಗಿದ್ರು ನೀರು ಬೇಕು, ಒಬ್ಬರು ನಮಾಜ್ ಮಾಡಬೇಕಾಗಿದ್ರು ನೀರು ಬೇಕು.
ಹೌದು.
ಯಾರ ಬೀಗರು ಬಂದ್ರೆ ಮೊದಲು ನೀರು ಕೊಡು ಅಂದಾರ.
ಏ ರೊಟ್ಟಿ ಒಣಗಿ ಕುಡು ಬಂದು ನಿಂತಾರ ಅಂಗಳದಾಗ ತಂದಿಲ್ಲಿಗೆ ಅನ್ನಂಗಿಲ್ಲ.
ಅನ್ನಂಗಿಲ್ರಿ ಹಂಗೆ.
ಯಾಕಂದ್ರೆ ನೀರಿಗೆ ಪ್ರಥಮ ಆದ್ಯತೆ ಅದು. ಯಾಕಂದ್ರೆ ಶ್ರೇಷ್ಠವಾದಂಥದ್ದು ನೀರ. ಓಂಕಾರ ಮುಖದಿಂದ ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ಈ ಪೃಥ್ವಿ ಉತ್ಪನ್ನ ಆಗ್ತದೆ.
ಹೌದು ಹೌದು.
ಅದಕ್ಕೆ ಈ ನೀರು ಶ್ರೇಷ್ಠವಾದಂಥದ್ದು ಜಗತ್ತಿನೊಳಗೆ. ನೀರಿಗೆ ಹೊಲಿ ಬಂದ್ರೆ ನೀರೇ ತುಳ್ಕೋತದ. ಮತ್ತು ನೀರಿಗೆ ಉಕ್ಕು ಬಂದ್ರೆ ಏನು ಹಾಕಬೇಕು?
ಹೌದಲ್ರಿ, ಅದೊಂದು ಕೇಳ್ಯಾರ.
ನೀರಿಗೆ ಉಕ್ಕು ಬಂದ್ರೆ ನೀರೇ ಹಾಕಬೇಕು. ನೀರು ಕಾಸಾಕಿಡು ಉಕ್ಕು ಬರ್ತದೆ. ನಿನ್ನ ಗ್ಯಾಸಿನ ಮ್ಯಾಗ ನೀನು ಪರೀಕ್ಷೆ ಮಾಡಿ, ಇಲ್ಲೇ ಆದರೆ ಊರಾಗ ಪರೀಕ್ಷೆ ಮಾಡಿ.
ಹೌದು.
ನಿನಗೇನ್ರ ನಾ ಹೇಳೋದು ಫೇಲ್ ಆಯ್ತಂದ್ರೆ ನನಗೆ ಹರಕಿನಿ ಬಿಡು ಇಲ್ಲಿಗೆ.
ಹೌದಲ್ರಿ.
ಅದು ಕಾಸಾಕಿಟ್ಗೆಸಿ ಮತ್ತೆ ತಣ್ಣೀರು ಹಾಕು, ಗಪ್ಪ ಹಾಕದ ಅದು ಒಳಗೆ.
ಹೌದು ಹೌದು.
ಆತದಿಲ್ಲ ನೋಡ್ರಿ, ನೀವು ಪರೀಕ್ಷೆ ಮಾಡ್ಕೊಂಡು ನೋಡ್ಕೊನಿ. ನೀ ಎಲ್ಲ ತಲೆ ಓಡಿಸಿ ಕೇಳಿದಿ, ನಾನು ತಲೆ ಓಡಿಸಿ ಹೇಳ್ತೀನಿ.
ಹೌದಲ್ಲ.
ಯಾಕ ತಿಳ್ಕೊ, ಅದು ತಣ್ಣೀರು ಹಾಕಿಬಿಡು, ಗಪ್ಪ ಆಗಿಬಿಡ್ತದ ಉಕ್ಕ, ಮುಗೀತು, ನಿನ್ನ ಕೆಲಸ ಬಗ್ಗೆ ಏರಿತು.
ಹೌದಲ್ರಿ, ಆತದ.
ಮತ್ತು ಮನುಷ್ಯ ಸತ್ರ ಭೂಮಿ ಒಳಗೆ ಮಣ್ಣು ಮಾಡ್ತಾರೆ.
ಹೌದು.
ಈ ಭೂಮಿನೇ ಸತ್ರ ಎಲ್ಲಿ ಮಾಡಬೇಕು?
ಅಂದ್ರೂ ಕೇಳ್ಯಾರಿ.
ಇನ್ನು ಇದು ಭೂಮಿ ಸತ್ತೇ ಇಲ್ಲ, ಈಗಿನೂ ಸತ್ತೇ ಇಲ್ಲ ಕೇಳ್ತಾಳ.
ಹೌದು ಹೌದು.
ಆದ್ರೆ ಇದು ಭೂಮಿ ಸತ್ರ ಎಲ್ಲಿ ಮಣ್ಣು ಮಾಡ್ಬೇಕಂದ್ರೆ ಭೂಮಿ ಪ್ರಥಮದಲ್ಲಿ ನೀರಿನಲ್ಲಿ ಹುಟ್ಟೈತಿದು, ನೀರಿನಲ್ಲೇ ಮುಣುಗ್ತದೆ, ನೀರಾಗೆ ಮಣ್ಣು ಮಾಡೋದು ಇದಕ್ಕೆ. ಭೂಮಿಗೆ ಇದಕ್ಕೆ ನೀರಾಗ ಮಣ್ಣು ಮಾಡೋದು, ಇವಕ್ಕೆ ಮಣ್ಣಾಗ ಮಣ್ಣು ಮಾಡೋದು,
ಹೌದು.
ಹೌದು.
ಹೌದು ಹೌದು.
ಎಲ್ಲ ಒತ್ತಾಟ ಒಟ್ಟು ನೀರಾಗ ಮುಳುಗಿ ಹೋಗೋದು. ಇದು ದಶ ಅವತಾರ ಏನು ಹೇಳ್ತೈತಿ, 10 ಸಾರೆ ಹುಟ್ಟಿ 10 ಸಾರೆ ಸತ್ತೈತಿ ಇದು ಭೂಮಿ.
ಹೌದಲ್ರಿ.
ಈ ಭೂಮಿ ತಾಯಿ ಹೌದಲ್ಲಿದು, ಮತ್ತು ಭೂಕಂಪ ಯಾಕೆ ಹಾಕದ?
ಹೌದಲ್ರಿ.
ಸಾಕಾಗಿ.
ಅದಕ್ಕೆ ನೋಡು, ಯಾವಾದ್ರೆ ತಾಯಿ ತನ್ನ ಮಕ್ಕಳಿಗೆ ನುಂಗ್ತಾಳನ?
ಏ ನುಂಗಲ್ಲಲ್ರಿ ಮಾಸ್ತರ.
ನುಂಗಂಗಿಲ್ರಿ.
ಇದನ್ನು ಒಂದು ಅಖಂಡ ಐತಿದು, ನವಖಂಡ ಇದು. ಯಾಕೈತಿ ಅದಕ್ಕೂ ಇಂಥವು ನವಖಂಡಗಳದಾವು, ನವಗ್ರಹಗಳು. ಇದು ಒಂದು ಗ್ರಹ ಅದ. ಮತ್ತು ಕಿರಾಲಿ ಉಸ್ಮಾನಾಬಾದ್ಬಲ್ಲಿ ನಾ ಕಾರ್ಯಕ್ರಮ ಧರ್ನಾ ಜವಳಿಗೆ ಹೋಗಿದ್ದೆವು ಮೊದಲು.
ಹೌದು.
ಪೂರ್ತಿ ಒಂದು ಜಿಲ್ಲಾನೇ ಪೂರಾ ಮುಳುಗಿ ಹೋಗಿತ್ತು ಭೂಕಂಪ ಆಗಿ.
ಹೌದು.
ಮತ್ತು ಅದು ಭೂಕಂಪ ಆಯಿತು, ಒತ್ತಾಟು ಭೂಕಂಪ ಆಯಿತು, ಒತ್ತಾಟಿಲ್ಲ. ಯಾಕೆ ತಿಳ್ಕೊ, ಮತ್ತು ಸತ್ರಿಲ್ಲ ಅಲ್ಲಿ. ಯಾವಾದ್ರೆ ತಾಯಿ ತನ್ನ ಮಕ್ಕಳನ್ನು ಕೊಲ್ತಾಳನ? ಕೊಲ್ಲಂಗಿಲ್ಲ. ಇದನ್ನು ಒಬ್ಬರ ಆಜ್ಞೆದೊಳಗದ. ಇದು ಪರಮಾತ್ಮ ಅಳಗಾಡಂದ್ರೆ ಅಳಗಾಡ್ತೈತಿ, ಗಪ್ ಕುಂದ್ರಂದ್ರೆ ಗಪ್ ಕುಂದಿರ್ತೈತಿ.
ಹೌದು ಹೌದು.
ಅದಕ್ಕೆ ಹೇಳಿದಾರ ಅವರು ಬಸವೇಶ್ವರ ಏನಂತಾರ, ನೀನೊಲಿದರೆ ಕೊರಡು ಕೊಂಡರುವುದಯ, ನೀನೊಲಿದರೆ ಬರಡು ಹಾಗಿನಾಗುವುದಯ, ನೀನೊಲಿದರೆ ಸಕಲ ಪದಾರ್ಥಗಳನ್ನು ಫಲಿಸುವಯ ಕೂಡಲ ಸಂಗಮ ದೇವ ಅಂತ.
ಏನಂತಾರ್ರಿ? ಹೌದು ಹೌದು.
ಆವಾಗ ಬಸವೇಶ್ವರರು ಏನು ಮಾಡಿದ್ರು, ಗೊಡ್ಡ ಆಕಳ ಒಂದು ಸತ್ತು ಬಿದ್ದರೆ ಸುಡುಗಾಡದೊಳಗೆ ಕೈ ಇಟ್ಟು ಹಾಲು ಹಿಂಡ್ಕೊಂಡು ಬಂದರು ನಮ್ಮ ಬಸವೇಶ್ವರರು.
ಹೌದಲ್ರಿ.
ಅದಕ್ಕೆ ಆ ಭಗವಂತ ಹೊಲ್ತರ ಹಂಗೆ ಹಾಲು ಹಿಂಡ್ತದ ಅಂತ ಹೇಳ್ತಾನೆ. ಅದಕ್ಕಿದು ಹಂಗೆ ಹಿಂಡುವ ಅಲ್ಲಿವು, ಇವು ಪೂರಾ ಬಾರಿಕಾಲ ಗೊಡ್ಡೆ ಬೀಳು, ಇವು ಹಿಂಡುವ ಅಲ್ಲಿವು.
ಇವು ಹೆಂಗ್ರಿ? ಹೌದು ಹೌದು.
ನಿನಗೆ ಹೇಳ್ತೀನಿ. ಏ ಮತ್ತೆ.